ಇದು ಈ ಡೆಡ್ ಬಾಡಿ ಸಿಕ್ಕಿ, ಆ ಡೆಡ್ ಬಾಡಿ ಜೊತೆಗೆ ಅವ್ರಿಗೆ ಸಿಕ್ಕಿರುವಂತಹ ಈ ಥಿಯೇಟರ್ ಬಂದ್ಬಿಟ್ಟು ರೋಮನ್ ಮತ್ತು Greek. Hi, welcome back to my YouTube channel. ನನ್ನ ಹೆಸರು ಕೃತಿಕಾ. ಸೊ ಇವತ್ತು ನಾವು ಪಮುಕಲೆಯಲ್ಲಿದ್ದೀವಿ. ಹಿಂದೆ ಕಾಣಿಸ್ತಾ ಇರುವಂತಹ the famous cotton castle ಅಂತ ಏನು ಕರೀತಾರೆ, ಅದು ಪಮುಕಾಲೆದು. ಸೊ ನೀವು ಗೂಗಲಲ್ಲಿ ಇಸ್ತಾನ್ಬುಲ್ ಅಥವಾ ಟರ್ಕಿ ಅಂತ ಗೂಗಲ್ ಮಾಡಿದ್ರೆ ಒನ್ ಆಫ್ the photo ನೀವು ಕಾಣೋದು ಇದು ಈ ಪಮುಕಲೆ. ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಹೆಂಗೆ ಕಾಣುತ್ತಂತ. ಇಲ್ಲಿಂದ ನೋಡೋಕ್ಕೆ ಓಕೆ ಓಕೆ ಥರ ಕಾಣಿಸ್ತಿದೆ, ಬಟ್ ಒಳಗಡೆ ಹೋಗಿ ನೋಡೋಣ ಹೇಗೆ ಕಾಣುತ್ತೆ ಆ್ಯಕ್ಚುಲಿ ಪಮುಕಲೆ Cotton Castle ಅಂತ. ಸೊ ನಮ್ಮ ಸ್ಟೇ ಇಲ್ಲಿ ಜಸ್ಟ್ 2 ಮಿನಿಟ್ಸ್ ಹಿಂದೆ ಇತ್ತು. ಸೊ ನಡ್ಕೊಂಡು ಇಲ್ಲಿಗೆ ರೀಚ್ ಆಗಿದ್ದೀವಿ. ಈಗ ಅಲ್ಲಿ ಟಿಕೆಟ್ ತೊಗೊಳ್ಬೇಕು. ಇದು ಬರೀ ಹಾಫ್ ಆನ್ ಅವರ್ ಮುಂಚೆ ಅಷ್ಟೇ ಓಪನ್ ಆಗಿದೆ, ಬಟ್ ನೀವು ನೋಡ್ಬೋದು ಆಲ್ರೆಡಿ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ನಾವು ಬ್ರೇಕ್ಫಾಸ್ಟ್ ಮಾಡಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು, ಬಟ್ ಓಕೆ, ನೋಡೋಣ ಬನ್ನಿ. ಸೊ 40 ಯೂರೋಸ್ ಕೊಟ್ಟರೆ ನಿಮಗೆ ಈ ಪಮುಕಲೆ ಹಾಗೆ ಹಿರೋಪೊಲಿಸ್ ಮತ್ತು ಲಡೋಕಿಯಾ ಅಂತ ಇನ್ನೊಂದು ಆರ್ಕಿಯಾಲಜಿಕಲ್ ಸೈಟ್ 8 ಕಿಲೋಮೀಟರ್ಸ್ ಅವೇ ಇದೆಯಂತೆ. ಅದು ನಮ್ಮ ಆ್ಯಕ್ಚುಲಿ ಐಟಿನರಿಯಲ್ಲಿ ಇರಲಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾಯಿತು. ಸೊ ಇದನ್ನು ಟಿಕೆಟ್ ತೊಗೊಂಡಿದ್ದೀವಿ. ಹಾಗೆಯೇ ನೀವು ಈ QR ಕೋಡ್ನ ಸ್ಕ್ಯಾನ್ ಮಾಡಿ ಹೆಡ್ಫೋನ್ಸ್ ಯೂಸ್ ಮಾಡಿದ್ರೆ ಅದೇ ನಿಮಗೆ ಗೈಡ್ ಥರ ಆ್ಯಕ್ಟ್ ಮಾಡುತ್ತೆ. ಸೊ ಬನ್ನಿ ನೋಡೋಣ ಹೇಗಿದೆ ಪಮುಕಲೆ ಅಂತ. ಇಲ್ಲಿ ಹೋಗೋಕ್ಕಿಂತ ಮುಂಚೆ ನಮ್ಮ ಶೂಗಳನ್ನ ರಿಮೂವ್ ಮಾಡಿ ಕೈಯಲ್ಲಿ ಇಟ್ಕೊಂಡು ಹೋಗಬೇಕಾಗುತ್ತೆ. ಯಾಕಂದರೆ ನಡೆದ್ರೆ ಶೂವಿಂದ ಹಾಳಾಗುತ್ತೆ ಮತ್ತು ಮಾರ್ಕ್ ಬೀಳುತ್ತಲ್ಲ, ಮೇ ಬಿ ಸ್ಲಿಪ್ಪು ಕೂಡ ಆಗ್ಬೋದೇನೋ. ಸೊ ಅದಕ್ಕೋಸ್ಕರ ಶೂಸ್ನ ರಿಮೂವ್ ಮಾಡಬೇಕು. ಸೊ ಬನ್ನಿ ಹೋಗೋಣ.
ನಾವಿವಾಗ ಪಮುಕಲೆ ಎಂಟರ್ ಆಗಿದ್ದೀವಿ. ಇದಕ್ಕೆ ಎರಡು ಎಂಟ್ರೆನ್ಸ್ ಇದೆ. ಒಂದು ಈ ಥರ ಕೆಳಗಡೆಯಿಂದ ಮೇಲಕ್ಕೆ ಹತ್ಕೊಂಡು ಹೋಗ್ಬೋದು ಅಥವಾ ಮೇಲ್ಗಡೆಯಿಂದ ಕೆಳಗಡೆಗೆ ಇಳ್ಕೊಂಡು ಬರ್ಬೋದು. ಸೊ ನಮಗೆ ಈ ಎಂಟ್ರೆನ್ಸ್ ಹತ್ರ ಆಗಿರೋದ್ರಿಂದ ನಾವು ಹೀಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರುವಂತಹ ವೈಟ್ ಕಲರ್ ಎಲ್ಲ ಕ್ಯಾಲ್ಶಿಯಂ ಕಾರ್ಬೊನೇಟ್ ಡೆಪಾಸಿಷನು. ಸೊ ಅದಕ್ಕೋಸ್ಕರ ಇದು ಪೂರ್ತಿ ವೈಟ್ ವೈಟ್ಗೆ ಕಾಣಿಸ್ತಾ ಇದೆ, ನೀವು ನೋಡ್ಬೋದು.
ಪಮುಕಲೆಗೆ ನಿಮಗೆ ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಬನ್ನಿ ಈ ಕಾಟನ್ ಕ್ಯಾಸಲ್ಗೆ. ಯಾಕಂದರೆ ನೀವು ನೋಡ್ಬೋದು, ನಾವು 8:30ಗೆ ಬಂದ್ವಿ. ನಾವು 8:30ಗೆ ಬರೋಷ್ಟೊತ್ತಿಗೆ ಆಲ್ರೆಡಿ ಅಲ್ಲಿ ಜನ ಇದ್ದರು. ಬಟ್ ಇಷ್ಟು ಜನ is okay, but guided tour ಇಂದ ಯಾರು ಅಂತಾಲಯಿಂದ ಬರ್ತಾರಲ್ವ, ಆವಾಗ ಗೈಡೆಡ್ ಟೂರಲ್ಲಿ ಒಂದು 30 ಜನ ಬರ್ತಾರೆ ಒಟ್ಟಿಗೆ. ಆ್ಯಂಡ್ ತುಂಬ ಟೂರ್ಸ್ ಆ ಥರ ನಡೀತಾ ಇರುತ್ತೆ. ಸೊ 30 30 ಅಂತ ಆದರೆ ಒಂದು 100 ಜನ ಆಗಿಬಿಡ್ತಾರೆ. ಆಗ ನಿಮಗೆ ಫೋಟೋಸ್ ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಬೇಗ ಬಂದರೆ ಇಲ್ಲಿ ಆದಷ್ಟು ಕಮ್ಮಿ ಜನ ಇರ್ತಾರೆ. ನೀವು ಎಲ್ಲ ಕಡೆ ನಿಂತು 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 ಫೋಟೋಸ್ ತಗೊಳ್ಳೋ ಅಷ್ಟೊತ್ತಿಗೆ ಜನ, ಹೌದು, ಈಗ ನಮ್ಗಿಂತ ಲೇಟಾಗಿ ಬಂದವರೆಲ್ಲ ನಮ್ಮನ್ನ ಪಾಸಾಗಿ ಮುಂದೆ ಹೋಗಿ ಅಲ್ಲಿ ಇರ್ತಾರೆ. ಬಟ್ ಸ್ಟಿಲ್ ನೀವು ಎಷ್ಟು ಫೋಟೋಸ್ ಬೇಕು ಅಷ್ಟು ತೊಗೊಳ್ಬೋದು. ಎಷ್ಟು ಬೇಗ ಬರ್ತೀರಾ ಅಷ್ಟು ಒಳ್ಳೆಯದು. ಇದಾಗಿರ್ಬೋದು, ಬ್ಲೂ ಮಾಸ್ಕ್ ಆಗಿರ್ಬೋದು, ಅಥವಾ ಕೆಲವೊಂದು ಜಾಗಗಳು ಕೆಪಡೋಸಿಯಾದಲ್ಲಾಗಿರ್ಬೋದು. ಎಷ್ಟು ಬೇಗ ನೀವು ಎದ್ಬಿಟ್ಟು ಎಷ್ಟು ಬೇಗ ಡೆಸ್ಟಿನೇಷನಿಗೆ ಬರ್ತೀರಾ ಅಷ್ಟು ಆರಾಮಾಗಿ ಫೋಟೋಸ್ನ ತೊಗೊಳ್ಬೋದು. ನೀಟಾಗಿ ಎಷ್ಟು ಟೈಮ್ ಆಗುತ್ತೆ ಅಷ್ಟು ಟೈಮ್ ಸ್ಪೆಂಡ್ ಮಾಡ್ಬೋದು. ಆಬ್ವಿಯಸ್ಲಿ ರಾತ್ರಿ ಆದಮೇಲೆ ನೀವು ಹೋಗಿ ರೆಸ್ಟ್ ಮಾಡೋದು ಇದ್ದೇ ಇರುತ್ತೆ. ಸೊ ಇದು ನನ್ನ ಟಿಪ್. ಹಾಗೆಯೇ ನೀವು ಅಂತಾಲಯಿಂದ ಬರೋ ಬದಲು ಪಮುಕಲೆಯಲ್ಲೇ ತುಂಬ ಅಫೋರ್ಡಬಲ್ ರೆಸ್ಟೋರೆಂಟ್ಸ್ ಇದೆ. ಇವಾಗ ನಾವಿದ್ದಿದ್ದು £25 per night ಅಷ್ಟೇ. It was not great, but ನೀವು ಬಂದು ಮಲ್ಕೊಂಡು ಬೆಳಗ್ಗೆ ಎದ್ದು ಬರೋದಕ್ಕಲ್ವಾ. ಆಮೇಲೆ ಬ್ರೇಕ್ಫಾಸ್ಟ್ ಕೂಡ ಅಲ್ಲೇ ಆಫರ್ ಮಾಡೋದು. It was just €3 per person. So ನಾವು ಬ್ರೇಕ್ಫಾಸ್ಟ್ ಮಾಡಿಬಿಟ್ವಿ. ಯಾಕಂದರೆ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯ್ತು. ಯಾಕಂದರೆ ನಮಗೆ ಇಲ್ಲಿಂದ ಹಿರೋಪಾಲಿಸ್ ಹೋಗಬೇಕು ಮತ್ತು ಇನ್ನೊಂದು ಹಿಸ್ಟಾರಿಕಲ್ ಸೈಟ್ಗೆ ಹೋಗಬೇಕು. ಸೊ ಹೊಟ್ಟೆ ಹಸುವಾದರೆ ಇಲ್ಲಿ ಬಂದ್ಬಿಟ್ಟು ಟೂರಿಸ್ಟ್ ಪ್ಲೇಸಲ್ಲಿ ನೀವು ಬ್ರೇಕ್ಫಾಸ್ಟ್ ಮಾಡೋದಕ್ಕೂ ಟೈಮ್ ವೇಸ್ಟ್ ಆಗುತ್ತೆ ಮತ್ತು ಎಕ್ಸ್ಪೆನ್ಸಿವ್ ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇಲ್ಲೇ ಹೋಟೆಲ್ ಮಾಡಿ, ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿ, ಆದಷ್ಟು ಬೇಗ ಬನ್ನಿ, ಎಂಜಾಯ್ ಮಾಡಿ. ನೋಡ್ಬೋದು, ಮೇಲೆ ಹೋಗ್ತಾ ಹೋಗ್ತಾ ಜನ ಜಾಸ್ತಿ ಆಗ್ತಿದ್ದಾರೆ. ಇವಾಗ ಜಸ್ಟ್ 9:30 ಅಷ್ಟೇ, ಬಟ್ ಜನ ತುಂಬ ಇದ್ದಾರೆ. ಬೇರೆಯವ್ರ ಫೋಟೋ ತೆಗಿಬೇಕಾದ್ರೆ ನಾವು ಅವ್ರಿಗೆ ಜಾಗ ಮಾಡಿಕೊಡ್ಬೇಕಾಗತ್ತೆ. ಯಾಕಂದರೆ ನಾವು ತಗೊಳ್ಬೇಕಾದ್ರೆ ಅವರು ನಮ್ಗೆ ಜಾಗ ಮಾಡಿಕೊಡ್ಬೇಕಲ್ಲ. ಸೊ ಬನ್ನಿ ಹೋಗೋಣ. ಇದು ಆ್ಯಕ್ಚುಲಿ ನೀರು ಸ್ವಲ್ಪ ಬೆಚ್ಚಗಿದೆ. ಹಾಟ್ ಸ್ಪ್ರಿಂಗ್ಸ್ ಪಮುಕಲೆದು ಪ್ರಾಬಬ್ಲಿ ಅಲ್ಲಿ ಮೇಲೆ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಕಾಲೆಲ್ಲ ಸ್ವಲ್ಪ ನಡೆದು ನಡೆದು ಚುಚ್ಚಿರುತ್ತಲ್ಲ, ಸೊ ಇಲ್ಲಿ ತೊಗೊಂಬಂದು ನೀರಿಗೆ ಹಾಕಿದಾಗ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಉರಿಯುತ್ತೆ, ಬಟ್ ಆಮೇಲೆ it feels good. ಇಲ್ಲಿಂದ ಕುತ್ಕೊಂಡು ಸಿಟಿ ವ್ಯೂ ಆಗಿರ್ಬೋದು, ಈ ಕಡೆ ಸಿಟಿ ವ್ಯೂ ಕಾಣಿಸುತ್ತೆ ಆ್ಯಂಡ್ ಈ ಕಡೆ ವೈಟ್ Cotton Castle view ಕಾಣಿಸುತ್ತೆ. ಸೊ it's good. ನೋಡ್ಬೋದು ಜನ ಹೇಗೆ ಜಾಸ್ತಿ ಆಗ್ತಾ ಇದೆ ಅಂತ. ಒಂದು ಸಜೆಷನ್ ಏನು ಕೊಡ್ತೀನಿ ಅಂದರೆ, ಕೆಳಗಡೆನೆ ಎಷ್ಟು ಫೋಟೋ ಆಗುತ್ತೆ ಅಷ್ಟು ಫೋಟೋ ತೊಗೊಂಡ್ಬಿಡಿ. ಮೇಲ್ಗಡೆ ಇಲ್ಲಿ ಅಷ್ಟು ವೈಟ್ ಇಲ್ಲ, ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕಾಣುತ್ತೆ. ಮತ್ತು ಮೇಲ್ಗಡೆ ಜನ ಜಾಸ್ತಿ ಇರ್ತಾರೆ, ಯಾಕಂದರೆ ನೀರು ಹರಿಯುತ್ತೆ, ಎಲ್ಲರೂ ಕಾಲಾಕೊಂಡು ಕುತ್ಕೊಂಡಿರ್ತಾರೆ. ಸೊ ನಾನು ಅಂದ್ಕೊಂಡೆ ಮೇಲೆ ಇನ್ನೂ ಚೆನ್ನಾಗಿದೆ, ಅದಕ್ಕೆ ಜಾಸ್ತಿ ಜನ ಇದ್ದಾರೆ ಅಂತ. ಆದರೆ ಕೆಳಗಡೆನೆ ನಿಮಗೆ ಫೋಟೋಸ್ ಆಗಿರ್ಬೋದು, ಅಥವಾ ಕೆಳಗಡೆ ನಿಮ್ಮ ಮಧ್ಯದಲ್ಲಿ ಮೇಲೆ ನೋಡಿದ್ರು ವೈಟ್ ಕಾಣುತ್ತೆ, ಕೆಳಗಡೆ ನೋಡಿದ್ರು ವೈಟ್ ಕಾಣುತ್ತೆ. ಸೊ ಚೆನ್ನಾಗಿ ಅನಿಸುತ್ತೆ. ಸೊ ನೀವು ಆದಷ್ಟು ಕೆಳಗಡೆನೇ ಟೈಮ್ ಸ್ಪೆಂಡ್ ಮಾಡಿ. ಮೇಲ್ಗಡೆ ಅಷ್ಟು ಏನೂ ಚೆನ್ನಾಗಿ ಇಲ್ಲ. ಬಟ್ ಈ ಒಂದು ಸ್ಟ್ರೆಚ್ ಇದೆಯಲ್ಲ, ಇದು ಪೋಲ್, ಆ ಪೂಲ್, ಆ ಪೂಲ್, ಆ ಪೂಲ್, ಅಲ್ಲಿ ನೀರು ತುಂಬಿಸಿದ್ದಾರೆ. ಸೊ ಅದು ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಷ್ಟೇ.
ನೀರು ತುಂಬ ತಣ್ಣಗಿದೆ, ಹಾಟ್ ಸ್ಪ್ರಿಂಗ್ಸ್ ಥರ ಏನು ಬಿಸಿಯಾಗಿಲ್ಲ. ಆ ನೀರು ಹರಿತಾ ಇದೆಯಲ್ಲ, ಆ ನೀರು ಅಷ್ಟೇ ಬಿಸಿಯಾಗಿರೋದು. ಸೊ ಇಲ್ಲಿ ಚೆಕ್ ಮಾಡೋಣ. ಇದು ಒಳಗಡೆ ಹೋಗುತ್ತೆ ಕಾಲಿಟ್ರೆ. ಓಕೆ, ಹುಷಾರಾಗಿ ನಡಿಬೇಕು. ಸೊ ಬಂದ್ಬಿಟ್ಟಿದ್ದೀವಿ. ಯಾಕೆ ಇಲ್ಲೂ ಒಂದು ಫೋಟೋ ತೊಗೊಬಾರ್ದು ಅಂತ ಇದಕ್ಕೆ ಇಳಿದೆ ಅಷ್ಟೆ. ಸೊ ಚೆನ್ನಾಗಿದೆ. ಫ್ರಾಕ್ ಹಾಕೊಂಬನ್ನಿ, ಇಲ್ಲಾಂದರೆ ಸ್ವಿಮ್ ಸೂಟ್ ಥರದ್ದು ಏನಾದರೂ ಹಾಕ್ಕೊಂಡು ಬನ್ನಿ, ಸೊ that ನಿಮ್ಗೆ ಒದ್ದೆ ಆದರೂ ನಿಮಗೆ ಕಂಫರ್ಟಬಲ್ ಆಗಿರುತ್ತೆ, ಅದಕ್ಕೋಸ್ಕರ. ಸೊ ಯಾ, ಬನ್ನಿ ನೆಕ್ಸ್ಟ್ ಡೇ. ಸೊ ನಾವು ಈ ಥರ ಹೈಕ್ ಮಾಡ್ಕೊಂಡು ಬಂದರೆ ಪಮುಕಲೆ ಹೈಕಿಂಗ್ ಮುಗಿಯುತ್ತೆ ಇಲ್ಲಿಗೆ. ನೀವು ನೋಡಿರ್ಬೋದು, ಒಂದು 4 ಪೂಲ್ಸ್ಗೆ ಮಾತ್ರ ನೀರು ತುಂಬಿಸಿರ್ತಾರೆ. ನೀವು ಚೆನ್ನಾಗಿ ಫೋಟೋಸ್ ತೊಗೋಬೋದು, ಬೇಗ ಬಂದರೆ ಬೇಗ ಫೋಟೋಸ್ ತೊಗೋಬೋದು. ಇವಾಗಂತೂ ಸಿಕ್ಕಾಪಟ್ಟೆ ಜನ ಆಗ್ಬಿಟ್ಟಿದ್ದಾರೆ. ನೀವು ಎಲ್ಲಿ ನಿಂತ್ಕೊಂಡ್ರು ಹಿಂದೆ ಯಾರಾದರೂ ಇರ್ತಾರೆ. ಸೊ ನೀವು ವೆಯ್ಟ್ ಮಾಡೋಕ್ಕಾಗಲ್ಲ, ಅವ್ರೋಗ್ಲಿ ಇವ್ರೋಗ್ಲಿ ಅಂತ ಇನ್ನೊಬ್ರು ಯಾರಾದರೂ ಬರ್ತಿರ್ತಾರೆ. ಸೊ ಬೇಗ ಬನ್ನಿ. ಅದಾದಮೇಲೆ ಹತ್ತಿ ಬಂದಾದಮೇಲೆ ನೀವು ಕಾಲು ತೊಳ್ಕೊಳ್ಳೋದನ್ನ ಮರಿಬೇಡಿ, ಯಾಕಂದರೆ ಅದು ಫುಲ್ಲು ಲೈನ್ದಲ್ವಾ, ಅಲ್ಲೆಲ್ಲ ಎಳ್ದಿರ್ತೀರಲ್ಲ, ಒಂದೊಂದು ಥರ ಇದಾಗಿರುತ್ತೆ. ಸೊ ಕಾಲು ತೊಳ್ಕೊಂಡು ಶೂಸ್ ಹಾಕ್ಕೊಂಡು ನೆಕ್ಸ್ಟ್ ಏನಿದೆ ನೋಡೋಣ ಬನ್ನಿ. ಇಲ್ಲಿ ಪ್ಯಾರಾಗ್ಲೈಡಿಂಗ್ ಕೂಡ ಇರುತ್ತೆ. ಮೇಲ್ಗಡೆಯಿಂದ ಪಮುಕಲೆ Cotton Castle ಹೆಂಗೆ ಕಾಣುತ್ತಂತ. ನಮ್ಮ ಸ್ಟೇಯಲ್ಲಿ ಹೇಳಿದ್ರು 70 ಯೂರೋಸ್ ಅಂತ, ಬಟ್ ನಾನು ನೋಡಿದ್ದೆ ಒಂದು ಕಡೆ 50 ಯೂರೋಸ್ ಅಂತ. ಬಟ್ ನಿಮಗೆ ಫೋಟೋಸ್ ಬೇಕಂದರೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ, ಅಗೇನ್ 60 ಯೂರೋಸ್ ಏನೋ. ನಿಮ್ಗೆ ಇಷ್ಟ ಇದ್ದರೆ ಅದನ್ನ ಇಲ್ಲಿ ಮಾಡ್ಬೋದು, ಇಲ್ಲಾಂದರೆ ನೀವು ಕೆಪಡೋಸಿಯಲ್ಲಿ ಹೆಂಗಿದ್ರು ಹಾಟ್ ಹೇರ್ ಬಲೂನ್ ರೈಡ್ ತೊಗೋತಿರಲ್ಲ, ಅದು ಮಾಡ್ಬೋದು. ನಿಮ್ಮ ಇಷ್ಟ, ನಿಮ್ಮ ಬಜೆಟ್ ಮೇಲೆ, ನಿಮ್ಮ ಅನುಕೂಲದ ಮೇಲೆ ನೀವು ಪ್ಲ್ಯಾನ್ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ಏನು ಜಾಸ್ತಿ ಜನ ಮಾಡಲ್ಲ. ನೀವೇನಾದರೂ ಕೆಪಡೋಸಿಯಲ್ಲಿ ನಿಮ್ಮದು ಹಾಟ್ ಹೇರ್ ಬಲೂನ್ ಮಿಸ್ ಆದರೆ ನೀವು ಬೇಕಾದರೆ ಇಲ್ಲಿ ಬಂದು ಈ ಪ್ಯಾರಾಗ್ಲೈಡಿಂಗ್ನ ಮಾಡ್ಬೋದು.
ಸೊ ನೀವು ಕ್ಲಿಯೋಪಾತ್ರ ಪೂಲಲ್ಲಿ ಸ್ವಿಮ್ ಮಾಡಬೇಕಂದ್ರೆ ನೀವು ನಿಮ್ಮ ಸ್ವಿಮ್ ಸೂಟ್ನ ತರೋದನ್ನ ಮರಿಬೇಡಿ. ಸೊ 200 liras per person ಕೊಟ್ಟರೆ ನೀವು ಇಲ್ಲಿ ಸ್ವಿಮ್ ಮಾಡ್ಬೋದು ಬಂದು. ಸೊ ಅಲ್ಲಿ ಶೂಟ್ ಮಾಡೋಂಗಿಲ್ಲ, ಬಟ್ ಇವಾಗ ಸ್ವಿಮ್ ಮಾಡಿದೆ. It was not like ತುಂಬ ಚೆನ್ನಾಗಿದೆ ಅಂತಲ್ಲ, ಬಟ್ ಚೆನ್ನಾಗಿತ್ತು.
ಇವಾಗ ನಾವು ಕಾಟನ್ ಕ್ಯಾಸಲ್ನ ಮುಗಿಸಿ ಕ್ಲಿಯೋಪಾತ್ರ ಪೂಲ್ಗೆ ಹೋಗಿದ್ವಿ. ಅಲ್ಲಿ ನೀವು ಸ್ವಿಮ್ ಮಾಡಬೇಕಂದ್ರೆ 200 ಲೀರಾಸ್ ಆಗುತ್ತೆ ಒಬ್ಬರಿಗೆ. ಓಕೆ, ನೀವು ಒಂದ್ಸತಿ ಮಾಡ್ಬೋದು, because will be a part of history ಅಂತ ಒಂದು ನಿಮಗೊಂದು ಫೀಲ್ ಆಗುತ್ತೆ. ಬಟ್ ಅದು ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಇಲ್ಲ, ನಾರ್ಮಲ್ ಪೂಲ್ ಥರ ಇರುತ್ತೆ, ಸ್ವಲ್ಪ ಬಿಸಿ ನೀರು ಕೂಡ ಇರುತ್ತೆ. ಸೊ ನೀವೇನಾದರೂ ಕ್ಲಿಯೋಪಾತ್ರ ಪೂಲ್ಗೆ ಹೋಗ್ಬೇಕಂತ ಅಂದ್ಕೊಂಡ್ರೆ ಸ್ವಿಮ್ ಸೂಟ್ ತರೋದನ್ನ ಮರಿಬೇಡಿ, ತೊಗೊಂಡು ಬನ್ನಿ. ಆಮೇಲೆ ಕವರ್ ತೊಗೊಂಡು ಬನ್ನಿ. ನಾವು ಕವರ್ ತೊಗೊಂಡು ಬಂದಿರಲಿಲ್ಲ, ಸೊ ಅದಕ್ಕೋಸ್ಕರ ಕವರ್ ತೊಗೊಂಡು ಬನ್ನಿ, ಸ್ವಿಮ್ ಸೂಟ್ ತೊಗೊಂಡು ಬನ್ನಿ, ಒಂದು ಟವಲ್ ತೊಗೊಂಡು ಬನ್ನಿ. ಅದಾದಮೇಲೆ ನೀವು Hierapolis historic city, Asian city ಏನಿದೆ ಅದನ್ನು ನೋಡೋಕ್ಕೆ ಹೋಗ್ಬೋದು. ಐದರ್ ನೀವು ಇದನ್ನ ನೋಡ್ಕೊಂಡು ಬಂದು ಸ್ವಲ್ಪ ಜನ ಕ್ಲಿಯೋಪಾತ್ರ ಪೂಲಿಗೆ ಬಂದರೆ I think ಅದು ಬೆಟರ್ ಐಡಿಯಾ ಅನ್ಸುತ್ತೆ. Because otherwise ಸ್ವಲ್ಪ ಕೂದಲೆಲ್ಲ ಬೆಟ್ಟ ಆದರೆ ಮತ್ತೆ ನೀವು ಸ್ಟ್ರೇಟ್ ಏನಾದ್ರು ಮಾಡ್ಕೊಂಡು ಬಂದಿದ್ದರೆ you don't look good ಅಂತ ಒಂದು. ಆಮೇಲೆ ಮುಖನ ಹೆಜ್ಜಕ್ಕೆ ಹೋಗ್ಬೇಡಿ, because it's not very clean. ತುಂಬ ಏನು ಕ್ಲೀನಾಗಿಲ್ಲ, ತುಂಬ ಕೆಟ್ಟದಾಗೂ ಇಲ್ಲ. ಬಟ್ ಕೂದಲೆಲ್ಲ ಮೇಲಕ್ಕೆ ಕಟ್ಕೊಂಡು ನೀಟಾಗಿ ಸ್ವಲ್ಪ ಹೊತ್ತು ಒಂದು half an hour we spend time. ಒಂದು ರೌಂಡ್ ತೊಗೊಳ್ಬೇಕಂದ್ರೆ ಮೆತ್ತಗೆ ಹಾಫ್ ಆನ್ ಅವರ್ ಆಗುತ್ತೆ, ಅಷ್ಟೇ. ಸೊ ಇವಾಗ ನಾವು ಹಿರೋಪಾಲಿಸ್ ಸಿಟಿನ ಕವರ್ ಮಾಡೋಕ್ಕೆ ಹೋಗೋಣ. ಸೊ ಆಲ್ರೆಡಿ 11:30. ಅದಕ್ಕೆ ಹೇಳಿದ್ದು ಬ್ರೇಕ್ಫಾಸ್ಟ್ ಮಾಡ್ಕೊಬನ್ನಿ ಈ ಪರ್ಟಿಕ್ಯುಲರ್ ಪ್ಲೇಸಿಗೆ ಬರಬೇಕಾದ್ರೆ, because it takes lot of time ತಗೊಳ್ಳುತ್ತೆ. ಇದು ಪೂರ್ತಿ ಕವರ್ ಮಾಡ್ಕೊಂಡು ವಾಪಸ್ ಹೋಗ್ಬೇಕಂದ್ರೆ ಅಟ್ಲೀಸ್ಟ್ ಹಾಫ್ ಅ ಡೇ ನಾವಿಟ್ಟಿದ್ದು, I think half day ತಗೊಳುತ್ತಂತ. So ಅದಕ್ಕೋಸ್ಕರ ಬನ್ನಿ. ಈಗ ನೋಡ್ತಾ ಇರೋದು the famous ಹಿರೋಪಾಲಿಸ್ ಸಿಟಿ, ಅಂದರೆ ಹಿರೋಪಾಲಿಸ್ ಥಿಯೇಟರ್. ಇದು ಥಿಯೇಟರ್, ಅಲ್ಲಿ ಪರ್ಫಾರ್ಮ್ ಮಾಡ್ತಾಯಿದ್ರು ಆ್ಯಂಡ್ ಇಲ್ಲಿ ಸುತ್ತ ಜನ ಕುತ್ಕೊಂಡು ನೋಡ್ತಾ ಇದ್ರು. ತುಂಬಾ ಚೆನ್ನಾಗಿದೆ. ವೀಡಿಯೋಸ್ ನಾನು ಕೂಡ ಯೂಟ್ಯೂಬಲ್ಲಿ ನೋಡಿದ್ದೆ ಇಲ್ಲಿ ಬರೋಕ್ಕಿಂತ ಮುಂಚೆ. ವೀಡಿಯೋಸ್ಗಿಂತ ನೀವು ರಿಯಲ್ ಆಗಿ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ. It's huge ಆಗಿದೆ. ಓಕೆ, ಸೊ ಈ ಥಿಯೇಟರ್ ಬಂದ್ಬಿಟ್ಟು ರೋಮನ್ ಮತ್ತು ಗ್ರೀಕ್ ಆರ್ಕಿಟೆಕ್ಚರ್ ಎರಡರಿಂದನೂ ಮಾಡಿರೋದು, ಎರಡು ಟೈಮಲ್ಲೂ. ಆ್ಯಂಡ್ 12,000 ಪೀಪಲ್ಲು ಇಲ್ಲಿ ಕುತ್ಕೋಬೋದಂತೆ. ಸೊ 12,000 ಪೀಪಲ್ ಕುತ್ಕೋಬೋದಂತ ಈ ಹ್ಯೂಜ್ ಥಿಯೇಟರಲ್ಲಿ ನೀವು ನೋಡ್ತಿರ್ಬೋದು. ಅಲ್ಲಿ ಎರಡು ಬಾಗಿಲಿದೆಯಲ್ಲ, ಅಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಆರ್ಟಿಸ್ಟು ಎಂಟ್ರಾಗಿ ಈ ಥಿಯೇಟರ್ ಮೇಲೆ ಪರ್ಫಾರ್ಮೆನ್ಸ್ ಮಾಡ್ತಾರಂತೆ. ಕೆಳಗಡೆ ಕಾಣ್ತಾ ಇರೋ ಗುಹೆ ಥರ ಇರೋದು, ಅಲ್ಲಿ ಲಯನ್ ಆಗಿರ್ಬೋದು, ಟೈಗರ್ ಆಗಿರ್ಬೋದು ಬಂದ್ಬಿಟ್ಟು ಇಲ್ಲಿ ಏನು ಜಗಳ ಆಡೋದು ಅಥವಾ ಫೈಟ್ ಮಾಡೋದನ್ನ ಇಲ್ಲಿ ಕುತ್ಕೊಂಡು ಜನ ನೋಡ್ತಾ ಇದ್ರು ಅಂತ ಹೇಳ್ಬಿಟ್ಟು. ಹಾಗೆಯೇ ಇದು ಥರ್ಡ್ ಬೆಸ್ಟ್ ಥಿಯೇಟರ್ ಅಂತೆ. ಆ್ಯಂಡ್ ಆಲ್ಸೋ ಅಂತಾಲಯದಲ್ಲಿರೋದು first best theatre in terms of view. ಹಾಗೆಯೇ ಎಕೋ, ನೀವು ಇಲ್ಲಿ ಕ್ಲ್ಯಾಪ್ ಮಾಡಿದ್ರೆ ಆ ಎಕೋ ನಿಮಗೆ ಕೇಳಿಸುತ್ತೆ. ಆ್ಯಂಡ್ ಆಲ್ಸೋ ಸೆಕೆಂಡ್ ಬಂದ್ಬಿಟ್ಟು ಎಫೆಸಸ್ ಸಿಟಿ ಇದೆಯಲ್ಲ ಅದು. ಸೊ ನೀವು ಇಲ್ಲಿಂದ ಈ ಲುಕ್ನ, ಈ ವ್ಯೂನ ಎಂಜಾಯ್ ಮಾಡ್ಬೋದು. ಇವಾಗ ಹಿರೋಪೋಲಿಸ್ ಮ್ಯೂಸಿಯಮಲ್ಲಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇರೋ ಪ್ರತಿಯೊಂದು ಸಾಮಾನುಗಳು ಬ್ರಾನ್ಸ್ ಏಜಿಂದು. ಇಲ್ಲಿ ಸಿಟಿ ಕೊಲ್ಯಾಪ್ಸ್ ಆದಾಗ ಆ ಮನೆಗಳ ಹತ್ರ ಮತ್ತು ಆ ಸ್ಕೆಲಿಟನ್ ಹತ್ರ ಸಿಕ್ಕಿರುವಂತಹ ಸಾಮಾನುಗಳನ್ನ ಜೋಡಿಸಿಟ್ಟಿದ್ದಾರೆ. ಕೆಲವೊಂದು ನೀವು ನೋಡ್ಬೋದು, ಮುರಿದೋಗಿರೋದನ್ನ ಜೋಡಿಸಿಟ್ಟಿದ್ದಾರೆ. ಸೊ ಇವಾಗ ನೀವು ನೋಡ್ತಾ ಇರೋದು ಎಲ್ಲಿ ಆ ಸಾಮಾನುಗಳು ಸಿಕ್ತು ಅಂತ. ಲೈಕ್ ಇದು ಇಲ್ಲಿ ಇದ್ರೊಳಗಡೆ ಡೆಡ್ ಬಾಡಿ ಸಿಕ್ಕಿ, ಆ ಡೆಡ್ ಬಾಡಿ ಜೊತೆಗೆ ಅವ್ರಿಗೆ ಸಿಕ್ಕಿರುವಂತಹ ಗೋಲ್ಡ್ ರಿಂಗ್ಸ್ ಆಗಿರ್ಬೋದು ಅಥವಾ ನೆಕ್ಲೆಸ್ ಆಗಿರ್ಬೋದು, ಅವರು ವೇರ್ ಮಾಡ್ತಿದ್ದಂತಹದ್ದು. ಸೊ ಇದನ್ನು ಸ್ಯಾಕ್ರೋಫೇಗಸ್ ಅಂತ ಕರೀತಾರೆ. ಸೊ ಇದನ್ನ ನೋಡ್ಬೋದು, ಸ್ಯಾಕ್ರೋಫೇಗಸ್ ವಿತ್ ಗಾರ್ಲ್ಯಾಂಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಎಲ್ಲಿ ಸಿಕ್ತು, ರೋಮನ್ ಪೀರಿಯಡಲ್ಲಿ ಸಿಕ್ಕಿದ್ದು, third quarter second century AD ಅಲ್ಲಿ ಸಿಕ್ಕಿದ್ದು ಅಂತ ಮೆನ್ಷನ್ ಮಾಡಿರ್ತಾರೆ. ಆ ಥರ ಪ್ರತಿಯೊಂದು ಸ್ಯಾಕ್ರೋಫೇಗಸ್ನ ಕೂಡ ನೀವು ನೋಡ್ಬೋದು. ಆ್ಯಂಡ್ ಅಲ್ಲಿ ನಿಮಗೆ ಸಿಕ್ಕಿರೋದು ವಸ್ತುಗಳನ್ನ ಆ ಮ್ಯೂಸಿಯಮಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ನಾವಿವಾಗ ಡಿಸೆಂಡ್ ಆಗ್ತಾ ಇದ್ದೀವಿ. ನೀವು ನೋಡ್ಬೋದು ನನ್ನ ಹಿಂದೆ ಎಷ್ಟು ಜನ ಇವಾಗ ಬರ್ತಾ ಇದ್ದಾರಂತ. ಒಂದು ಫೋಟೋನೂ ನಿಮಗೆ ಸಿಗಲ್ಲ ಹಿಂದೆ ಜನ ಇಲ್ದಿರೋದು, ಅಥವಾ ಈವನ್ ಎಂಜಾಯ್ ಮಾಡೋಕ್ಕೂ ಆಗಲ್ಲ. ಸೊ ಆದಷ್ಟು ಬೇಗ ಬನ್ನಿ, ಇಲ್ಲೇ ಸ್ಟೇ ತಗೊಳ್ಳಿ. ಆವಾಗ ನಿಮಗೆ ತುಂಬ ಟೈಮ್ ಇರುತ್ತೆ ನಿಮಗೋಸ್ಕರ ಎಂಜಾಯ್ ಮಾಡೋದಕ್ಕೆ. ನಾವಿವಾಗ ಎಳಿತಾ ಇದ್ದೀವಿ, ನೆಕ್ಸ್ಟ್ ಲೊಕೇಶನಲ್ಲಿ ಮೀಟ್ ಆಗೋಣ. ಇವಾಗ ನಾವಿರೋ ಜಾಗ ಬಂದ್ಬಿಟ್ಟು ಏಷಿಯನ್ ಸಿಟಿ ಆಫ್ ಲಾವೋಡೀಸಿಯಾ. ಇದು ಪಮುಕಲೆಯಲ್ಲೇ ಇರೋದು. ನೀವು ಕಾಟನ್ ಕ್ಯಾಸಲ್ಗೆ ಟಿಕೆಟ್ ತೊಗೊಳ್ಬೇಕಾದ್ರೆ ಕಾಟನ್ ಕ್ಯಾಸಲ್ಗೆ 30 ಯೂರೋಸ್ ಆಗುತ್ತೆ. ನೀವು 10 ಯೂರೋಸ್ ಎಕ್ಸ್ಟ್ರಾ ಪೇ ಮಾಡಿದ್ರೆ ಇಲ್ಲಿ ನಿಮಗೆ ವಿಸಿಟ್ ಮಾಡೋದಕ್ಕೆ ಬಿಡ್ತಾರೆ. ಸೊ ಇದು ಒಂದು ಏಷಿಯನ್ ಸಿಟಿ. ಇದು 4th ಸೆಂಚುರಿಯಲ್ಲಿ ಬಿಲ್ಡ್ ಮಾಡಿರೋದು. ಸೊ ನೀವು ಇದು ನೋಡ್ತಾ ಇರುವಂತಹ ಬಿಲ್ಡಿಂಗು ಯಾವುದೋ ಒಂದು ಸೇಕ್ರೆಡ್ ಬಿಲ್ಡಿಂಗ್ ಅಂತೆ. ಸೊ ನೀವು ನೋಡ್ಬೋದು ಬಾಗಿಲೆಲ್ಲ ಎಷ್ಟು ದೊಡ್ಡದಾಗಿದೆ ಅಂತ. ಅರ್ತ್ ಕ್ವೇಕ್ ಆದಾಗ 400 ಅಲ್ಲಿ ಇಸ್ವಿಯಲ್ಲಿ ಇದೆಲ್ಲ ಬಿದೋಗ್ಬಿಟ್ಟಿದೆ. ಮತ್ತೆ ಅದನ್ನು ರೀಬಿಲ್ಡ್ ಮಾಡಿದ್ದಾರೆ. ಬಟ್ ಮತ್ತೆ ಇನ್ನೊಂದ್ಸತಿ ಅರ್ತ್ ಕ್ವೇಕ್ ಆದಾಗ ಫುಲ್ ಕಂಪ್ಲೀಟಾಗಿ ಬಿದ್ದೋಯ್ತಂತೆ. ಸೊ ಅದಾದ್ಮೇಲಿಂದ ಇಲ್ಲಿ ಯಾರೂ ಸ್ಟೇ ಮಾಡೋಕ್ಕೆ ಆಗಿಲ್ಲ. ಆಮೇಲೆ 2001ರಲ್ಲಿ ಇದು ಈ ಸಿಟಿನ ಐಡೆಂಟಿಫೈ ಮಾಡಿ ಮತ್ತೆ ಜೋಡಿಸಿದ್ದಾರೆ ಎಲ್ಲಾನು. ಆದಷ್ಟು ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಪಿಲ್ಲರ್ ದೊಡ್ಡದಿದೆ, ಅಥವಾ ಈ ಫ್ಲೇಮ್ ನೋಡಿದ್ರೆ ಇಷ್ಟು ದೊಡ್ಡ ಬಾಗ್ಲು ಇದೆ. ಸೊ ಎಷ್ಟು ದೊಡ್ಡ ಸಿಟಿ ಅಂತ ನೀವು ಆ ಒಳಗಡೆ ಎಲ್ಲ ನೋಡಿದ್ರೆ ತುಂಬಾ ಪೋಲ್ಸ್ ಕೂಡ ಇದೆ. ಬನ್ನಿ ನೋಡೋಣ. ನೀವು ಎಂಟರ್ ಆದಾಗ ಇಲ್ಲಿ ಕಾಣಿಸ್ತಾ ಇರೋ ಪಿಲ್ಲರ್ಸ್ ಎಲ್ಲ ಕೂಡ ಬಿಲ್ಡಿಂಗ್ಸ್ ಈ ಶೇಪಲ್ಲಿತ್ತು, ಅಂದರೆ ರೌಂಡ್ ಶೇಪಲ್ಲಿ. ಸೊ ನಾನು ಅಲ್ಲಿ ಎಂಟರ್ ಆಗಿದ್ದು, ಅಲ್ಲಿಂದ ಸ್ಟಾರ್ಟ್ ಆದರೆ ಇಲ್ಲಿ ನೋಡ್ಬೋದು ಸುತ್ತ ಕೂಡ ಈ ಪಿಲ್ಲರ್ಸ್ ಇದೆ. ಅಂದರೆ ಬಿಲ್ಡಿಂಗು ಫೋಟೋದಲ್ಲಿ ಹೇಗೆ ತೋರಿಸಿದ್ರು ಅದೇ ಶೇಪಲ್ಲಿ ಪಿಲ್ಲರ್ಸ್ನ ಹಾಕಿದ್ದಾರೆ. ಆ್ಯಂಡ್ ನೀವು ಆ ಕಡೆ ಸೈಡ್ ನೋಡಿದ್ರೆ ಮಣ್ಣು ಕಾಣಿಸ್ತಿದೆ, ಯಾಕಂದರೆ ಅರ್ತ್ ಕ್ವೇಕ್ ಆದಾಗ ಅದು ಮುಚ್ಚೋಗ್ಬಿಟ್ಟಿತ್ತು ಇಡೀ ಬಿಲ್ಡಿಂಗು. ಸೊ ಅದನ್ನು ಎಸ್ಕವೇಟ್ ಮಾಡಿ ಆಚೆ ತೆಗ್ದಿರೋದನ್ನ ಈ ಥರ ತೋರಿಸಿದ್ದಾರೆ. ಇಮ್ಯಾಜಿನ್ ಮಾಡ್ಕೊಬೋದು ಅಷ್ಟೇ ಇವಾಗ ನಾವು ಹೆಂಗಿತ್ತು ಅಂತ. ಒಂದು ಹಳೆ ಫೋಟೋ ಕೂಡ ಆಚೆ ಕಡೆ ಡಿಸ್ಪ್ಲೇ ಮಾಡಿದ್ದಾರೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಬಟ್ ಈ ಬೀದಿಯಲ್ಲಿ ಓಡಾಡಬೇಕಾದ್ರೆ ಯಾವುದೋ ಕಾಲದಲ್ಲಿ ಜನ ಓಡಾಡಿದ್ದ ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಇವತ್ತು ನಮಗೆ ನೋಡೋಕ್ಕೆ ಸಿಗ್ತಿದೆ ಅಂತ ಖುಷಿ ಆಗುತ್ತೆ. ಆ್ಯಂಡ್ ಎಷ್ಟು ದೊಡ್ಡ ದೊಡ್ಡ ಪಿಲ್ಲರ್ಸ್, ಇವಾಗೆಲ್ಲ ಈ ಥರ ಕಟ್ಟೋಕ್ಕೂ ಸಾಧ್ಯ ಇದೆಯೋ ಇಲ್ವೋ. ಸೊ ಅಷ್ಟು ದೊಡ್ಡ ದೊಡ್ಡ ಮಾರ್ಬಲ್ ಪಿಲ್ಲರ್ಸ್ನ ಯೂಸ್ ಮಾಡಿ, ಮತ್ತು ದೊಡ್ಡ ಫ್ರೇಮು, ದೊಡ್ಡ ಬಾಗಿಲು ಎಲ್ಲ ಇದೆ. ಬನ್ನಿ ನೋಡೋಣ ಇನ್ನು ಏನೇನಿದೆ ಅಂತ.
ಇವಾಗ ನೀವು ನೋಡ್ತಾ ಇರೋದು ಚಾರಿಯೇಟ್ ರೈಡರ್ಸ್ ಕ್ಲಬ್ ಹೌಸ್ ಅಂತೆ. ನೋಡಿ ಎಷ್ಟು ದೊಡ್ಡ ಬಾಗ್ಲಿದೆ. ನಂಗೆ ಒಂದು ಏನು ಡೌಟ್ ಅಂದರೆ ಜನನೂ ಇಷ್ಟು ತುಂಬ ದೊಡ್ಡದಾಗಿರ್ತಾ ಇದ್ರ ಅಂತ, ಯಾಕಂದ್ರೆ ಇಷ್ಟಿಷ್ಟು ದೊಡ್ಡ ದೊಡ್ಡ ಬಾಗಿಲು ಮಾಡ್ಕೊಂಡಿದ್ದಾರೆ. ಓಕೆ, ಸೊ ಇಲ್ಲಿ ಎಂಟರ್ ಆದರೆ ಇಲ್ಲಿ ನೋಡ್ಬೋದು ನಿಮಗೆ ಪಿಲ್ಲರ್ಸ್ ಇದೆ. ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿ ಹೇಳಿದ್ದಾರೆ ಇಲ್ಲಿ ಪೂಲ್ ಕೂಡ ಇತ್ತಂತೆ. ಪ್ರೊಬಬ್ಲಿ ಯಾವ ಸೈಡ್ ಇತ್ತು ಅಂತ ಗೊತ್ತಿಲ್ಲ. ಇಲ್ಲಿ ಒಟ್ಟಲ್ಲಿ ಪೂಲ್ ಇತ್ತಂತೆ. ಆ್ಯಂಡ್ then ಇದು 2 ಸ್ಟೋರಿ ಬಿಲ್ಡಿಂಗ್ ಆಗಿತ್ತಂತೆ. ಸೊ ಇಲ್ಲಿಂದ ಸ್ಟೇರ್ ಕೇಸ್ ಥರ ಹೋಗಿ ಮೇಲ್ಗಡೆ ಕೂಡ ಇತ್ತಂತೆ. ಇದು ಪೂರ್ತಿ 2 ರೂಮ್ಸು, ಅದು ಒಂದು ರೂಮು, ಇನ್ನೊಂದು ಈ ರೂಮು. ಇದನ್ನ ಇಲ್ಲೇ ಚಾರಿಯೇಟ್ ರೈಡರ್ಸು ಬಂದ್ಬಿಟ್ಟು ಅವರ ಕ್ಲಬ್ ಹೌಸ್ ಥರ ಒಂದು ಹ್ಯಾಂಗ್ ಔಟ್ ಸ್ಪಾಟ್ ಥರ ಯೂಸ್ ಮಾಡ್ತಿದ್ರು ಅಂತ. ಬಟ್ what ever, ಈ ಕಲ್ಗಳು ಅಥವಾ ಒಂದೊಂದು ಗೋಡೆ ಸೈಜ್ ನೋಡಿ ಇಷ್ಟಿಷ್ಟು ದೊಡ್ಡ ದೊಡ್ಡದಿದೆ. ಆ್ಯಂಡ್ ಇಲ್ಲಿ ನಿಂತ್ಕೊಂಡಾಗ ಹೌದು ಇದೇನೋ ಆಗಿತ್ತು ಅನ್ನೋದು ಕರೆಕ್ಟು. ಸೊ ಇನ್ನು ಅದನ್ನು ಅನ್ಕವರ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಈ ಥರ ಸಿಟೀಸ್ಗೆ ಬಂದಾಗ ನಿಮಗೆ ಒಂದ್ಸತಿ ಅನಿಸುತ್ತೆ, ಓ ನಮ್ಗಿಂತ ಬೆಟರ್ ಪೀಪಲ್ ಇಲ್ಲಿ ವರ್ಲ್ಡಲ್ಲಿ ಇದ್ರು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೋದು. ಸೊ ಇವಾಗ ನಾವು ಆಗಿನ ಕಾಲದ ಮನೆಗಳು ಅನ್ಸುತ್ತಿದೆಲ್ಲ, ಅದನ್ನು ನೋಡೋಕ್ಕೆ ಹೋಗ್ತಿದ್ದೀವಿ. ಸೊ ಹಾಳಾಗ್ಬಿಡುತ್ತೆ ಅಂತ ಗ್ಲಾಸ್ದು ಈ ಥರ ಹಾಕ್ಸಿದ್ದಾರೆ. ಓ ಮೈ ಗಾಡ್, ಎಷ್ಟು ದೊಡ್ಡ ದೊಡ್ಡ ಬಾಗಿಲು, ಪಿಲ್ಲರ್ಸ್ ಆಗಿರ್ಬೋದು. ಕೆಳಗಡೆ ನೋಡಿ ಏನು ಡಿಸೈನು ಅಂತ, ಎಷ್ಟು ಹಳೆ ಡಿಸೈನ್ಸು, ತುಂಬ ಚೆನ್ನಾಗಿದೆ. ಸೊ ಇದು ಈ ಥರ ಇತ್ತಂತೆ ಈ ರೂಮು. ಇಲ್ಲಿ ಸೆರೆಮನೀಸು, ಮೀಟಿಂಗ್ಸು ಎಲ್ಲ ಆಗ್ತಿತ್ತು ಅಂತ ಇಲ್ಲಿ ಬರ್ತಿದ್ದಾರೆ. ಬಟ್ ಸ್ಟ್ರಕ್ಚರ್ ನೋಡಿ ಹೇಗಿದೆ. ಹಾಗೆಯೇ ಇಲ್ಲಿನ ಫ್ಲೋರ್ ನೋಡಿ, ಇದು ಹಳೇ ಕಾಲದಲ್ಲಿ ಈ ಥರ ಫ್ಲೋರ್ ಹಾಕಿದ್ರಂತೆ, ತುಂಬ ಚೆನ್ನಾಗಿದೆ. ಈ ಥರ ಕಾಣಿಸುತ್ತೆ.
So ಇದು ಆ್ಯಕ್ಚುಲಿ ಹಳೆ ಕಾಲದ ಚರ್ಚ್ ಆಗಿತ್ತಂತೆ. ಇಲ್ಲಿ ಬರೆದಿದ್ದಾರೆ ಬ್ಯಾಪ್ಟಿಸಮ್ ಎಲ್ಲ ಇಲ್ಲಿ ನಡೀತಾ ಇತ್ತು ಅಂತ. ಸೊ ಚೆನ್ನಾಗಿದೆ ಇದು. ನೋಡಿದ್ರಲ್ಲ ಫ್ಲೋರಿಂಗು, ಅದು ಕಲರ್ ಕಲರ್ ಅದೇ ಥರದ್ದು ಇಲ್ಲಿ ಸಿಕ್ಕಿರೋದನ್ನ ಇವರು ಹಾಗೇನೆ ಪ್ರಿಸರ್ವ್ ಮಾಡಿದ್ದಾರೆ. ಸೊ ಇಲ್ಲಿ ಬರೆದಿದ್ದಾರೆ ಆ ಥರ ಕಲರ್ ಕಲರ್ ಮೇಲೆ ಗೋಲ್ಡ್ ಹಾಗೇನೆ ಸಿಲ್ವರ್ ಪೇಂಟಿಂಗ್, ರಿಯಲ್ ಗೋಲ್ಡ್ ಮತ್ತು ಸಿಲ್ವರ್ ಪೇಂಟಿಂಗ್ನ ಯೂಸ್ ಮಾಡಿದರು ಅಂತ. ಹಳೆ ಕಾಲದ ಲೆಟ್ರಿನ್ ಆಗಿತ್ತಂತೆ. ಸೊ ಅಲ್ಲಿ ಕುತ್ಕೊಂಡು ಲೆಟ್ರಿನ್ ಮಾಡ್ತಾ ಇದ್ರು ಅಂತ ಇಲ್ಲಿ ನೋಡ್ಬೋದು ನೀವು. ಪೈಪ್ಸ್ ಎಲ್ಲ ಇದೆ. ಚೆನ್ನಾಗಿತ್ತು ಅನಿಸುತ್ತೆ ನೋಡೋದಕ್ಕೆ. ಇವಾಗ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಕ್ಯಾಥಲಿಕ್ ಕೇವ್ಸ್ ಅಂತ ಹೇಳ್ಬಿಟ್ಟು. ಇದಕ್ಕೆ ಜಸ್ಟ್ 25 ಲೀರಾ ಅಷ್ಟೇ. ಇದು one of the hidden gem ಅಂತ ಹೇಳ್ಬೋದು, ಯಾಕಂದರೆ ಇಲ್ಲಿ ಜಾಸ್ತಿ ಜನ ಯಾರೂ ಇಲ್ಲ. ಪಮುಕಲೆ ಥರನೇ ಇಲ್ಲೂ ಒಂದು ಹಿಡನ್ ಕೇವ್ ಇದೆ, ಅದೇ ಥರ ಲೈಮ್ ಸ್ಟೋನ್ ಫಾರ್ಮ್ ಆಗಿದೆ. ಇದು ಡಿಸ್ಕವರ್ ಅಂದರೆ ಇದು ಪಬ್ಲಿಕ್ಕಿಗೆ ಓಪನ್ ಆಗಿರೋದು 2021ನಿಂದ. ಸೊ ಅದಕ್ಕಾಗಿ ಫೇಮಸ್ ಇಲ್ಲ ಅಂತ ಅನಿಸುತ್ತೆ. ಬಟ್ 1960ಸಲ್ಲಿ ಇದು ಡಿಸ್ಕವರ್ ಆಗಿದ್ದಂತೆ. ಸೊ ಇದಕ್ಕೆ 4 ಸೋರ್ಸಸ್ಸಿಂದ ನೀರು ಬರುತ್ತೆ. 3 ಇಲ್ಲೇ ಹತ್ರದಲ್ಲಿರೋ ಸೋರ್ಸು, ಒಂದು ಅಂಡರ್ಗ್ರೌಂಡ್ ವಾಟರ್, ಅದರಲ್ಲಿ 4ರಲ್ಲಿ ಒಂದು ಸೋರ್ಸು ನಾವು ಫಸ್ಟ್ ಹೋಗಿದ್ವಲ್ಲ ಪಮುಕಲೆ, ಅಲ್ಲಿಂದ ಕೂಡ ಇಲ್ಲಿ ವಾಟರ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ ಹೇಗಿದೆ ಅಂತ. ಇದು ಯೂನಿಕ್ ಆಗಿದೆ, ಇದು ಅಂಡರ್ಗ್ರೌಂಡ್ ಇದೆ. ಸೊ ಇವಾಗ ಸಮ್ಮರ್ ಆಗಿರೋದ್ರಿಂದ ಕೇವಲ್ಲಿ ತುಂಬ ಕೋಲ್ಡ್ ಆಗಿ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಸನ್ ಗ್ಲಾಸಸ್ಸು ಮತ್ತು ಹ್ಯಾಟ್ ಎಲ್ಲ ತೆಗೆದ್ಬಿಟ್ಟೆ. ಸೊ ಬನ್ನಿ ಹೋಗೋಣ. ಇಲ್ಲಿ ಸ್ಟೇರ್ಸ್ ತೊಗೊಂಡು ಒಳಗಡೆ ಹೋಗಬೇಕು. ಸೊ ಬನ್ನಿ ಹೋಗೋಣ. ಪ್ರಾಬಬ್ಲಿ ಇಲ್ಲಿ ಶೂಸ್ ತೆಗಿಬೇಕಾಗ್ಬೋದು because ನೀರಿದೆ. ಬಟ್ I try. ತುಂಬ ಕಷ್ಟ ಆದರೆ ಶೂಸ್ ತೆಗಿತೀನಿ. ತುಂಬ ಯೂನಿಕ್ ಆಗಿದೆ, ಚೆನ್ನಾಗಿದೆ. ವಾವ್, ಬನ್ನಿ ಹೋಗೋಣ. ರೇಲಿಂಗ್ಸ್ ಇಟ್ಕೊಂಡು ಬನ್ನಿ because slip ಆಗ್ಬೋದು, ನಂಗೆ ಗೊತ್ತಿಲ್ಲ. ತುಂಬ ಜನನೂ ಯಾರೂ ಇಲ್ಲ, ತುಂಬ ಕಮ್ಮಿ ಜನ ಇದ್ದಾರೆ. ಇವಾಗ ಯಾವುದೋ ಒಂದು ಗ್ಯಾಂಗ್ ಬಂತು, ನಾನು ಅಂದ್ಕೊಂಡೆ ಆರಾಮಾಗಿ ಒಳ್ಳೆ ಫೋಟೋಸು ವೀಡಿಯೋಸ್ ತೊಗೋಬೋದಂತ, ಬಟ್ ಯಾರೋ ಬಂದರು ಇವಾಗ.
So ನೋಡಿದ್ರಲ್ಲ ಈ ಕೇವ್ ಸುತ್ತ ಹೇಗೆ ನೀರು ಹರಿಯುತ್ತೆ, ಹಾಗೆಯೇ ಇಲ್ಲಿನ ಲೈಮ್ ಸ್ಟೋನ್ ಫಾರ್ಮೇಷನ್ ಕೂಡ ನೀವು ನೋಡಿದ್ರಿ. ಅವ್ರು ಹೇಳಿದ್ರು ಈ ನೀರಿನಲ್ಲಿ ಮುಖ ತೊಳೆದ್ರೆ ಅಥವಾ ಕೈಕಾಲು ತೊಳೆದ್ರೆ ನಿಮ್ಮ ಸ್ಕಿನ್ ಡಿಸೀಸಸ್ ಏನಿರುತ್ತೆ ಅದಕ್ಕೆ ಕ್ಯೂರ್ ಆಗುತ್ತಂತ. ನಾವು ಹೆಂಗೆ ನಂಬ್ತೀವಲ್ಲ ಕೆಲವೊಂದು ಪುಣ್ಯಕ್ಷೇತ್ರದ ನೀರನ್ನ ಹಾಕೊಂಡ್ರೆ ನಮ್ಮ ಡಿಸೀಸಸ್ ಕ್ಯೂರ್ ಆಗುತ್ತೆ ಅಂತ. ಸೊ ಅದೇ ಥರ ಇವ್ರದ್ದು ನಂಬಿಕೆನೂ ಇರ್ಬೋದು ಅಥವಾ ಸೈಂಟಿಫಿಕಲಿ ಪ್ರೂವನೂ ಇರ್ಬೋದು, ನಮಗೆ ಗೊತ್ತಿಲ್ಲ. ಬಟ್ ಈ ಕೇವು 25 ಲೀರಾ ವರ್ತ್ ಅನಿಸುತ್ತೆ ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಆ್ಯಂಡ್ ಈ ಥರ ಯಾವುದು ನಾನು ನೋಡಿರಲಿಲ್ಲ. ನಾನು ನೋಡಿದ್ದ ಕೇವ್ ಒಳಗಡೆ ಕೋನ್ ಫಾರ್ಮೇಷನ್ ಆಗೋ ಥರದ್ದು ನಾನು ನೋಡಿದ್ದೆ, ಬಟ್ ಈ ಥರ ನೀರು ಹರಿಯೋ ಥರ ಕೇವ್ಸ್ ನಾನು ನೋಡಿರಲಿಲ್ಲ. ಇದು ಚೆನ್ನಾಗಿದೆ ಪಮುಕಾಲೆ ಥರನೇ, ಬಟ್ ಇದು ಕೇವ್ ಒಳಗಡೆ ಇರೋ ಪಮುಕಾಲೆ. ಸೊ ನಿಮ್ಗೇನಾದರೂ ಬರೋಕ್ಕೆ ಇಷ್ಟ ಇದ್ದರೆ ದಯವಿಟ್ಟು ಎಕ್ಸ್ಪ್ಲೋರ್ ಮಾಡಿ. ಇದು 25 ಲೀರಾ ಅಷ್ಟೇ ಇದೆ ಇವಾಗ, ಬಟ್ ನಿಮ್ಗೆ ಗೊತ್ತಲ್ಲ ಹೋಗ್ತಾ ಹೋಗ್ತಾ ಫೇಮಸ್ ಆದರೆ ಎಲ್ಲ ಪ್ರೈಸಸ್ಸು ಜಾಸ್ತಿ ಆಗುತ್ತೆ. ಸೊ ನೀವೇನಾದ್ರು ನೆಕ್ಸ್ಟು ನಿಮ್ಮ ಟರ್ಕಿ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದರೆ ಡೆಫಿನೆಟ್ಲಿ ಇದನ್ನು ಕೂಡ ನಿಮ್ಮ ಲಿಸ್ಟಿಗೆ ಹಾಕ್ಕೊಳ್ಳಿ. ಕಾರ್ನ ಪಾರ್ಕ್ ಮಾಡ್ತಾ ಇರಬೇಕಾದ್ರೆ, ಅಂದರೆ ತೆಗಿತಾ ಇರಬೇಕಾದ್ರೆ ಒಂದು ಟಾಟಾಯ್ಸ್ ಸಿಕ್ತು. ಸೊ ಈ ಟಾಟಾಯ್ಸು ಅಲ್ಲಿದ್ದರೆ ಸತ್ತೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ಪಾಂಡ್ ಹತ್ರ ಬಿಡೋಣ ಅಂತ ಬಂದ್ವಿ. Then we figured out ಅಲ್ಲಿ ಎರಡು ಟಾಟಾಯ್ಸ್ ಇದೆ. ಸೊ ಆ ಟಾಟಾಯ್ಸ್ ಜೊತೆ ಈ ಟಾಟಾಯ್ಸ್ ಕಾರ್ ಪಾರ್ಕಿಂಗಲ್ಲಿರೋ ಟಾಟಾಯ್ಸ್ನ ನಮಗೂ ಕಾಣಿಸ್ಬೇಕಲ್ಲ ಅದು ಹೆಂಗೆ ಸ್ವಿಮ್ ಮಾಡೋದು ಬಿಟ್ಟಾಗ ಅಂತ. ಮೆತ್ತಗೆ ಬಿಡು ಕೈ.
ಹಾಕ್ಲಾ?
ಹಾಂ, ಅದೇ ಬೀಳಕ್ಕೆ ಹೊರಟಿತ್ತಲ್ಲ.
ಹಾಕ್ಲಾ?
ಹ್ಞೂ, ಹೋಯ್ತು, ಬಾಯ್ ಬಾಯ್. ಹೊಟ್ಟೆ ಹಸಿತಿತ್ತಂತ ಅದಕ್ಕೆ ತಿನ್ನಕ್ಕೆ ಹೋಯ್ತಾನೆ ಅದು.
ಗೊತ್ತಿಲ್ಲ.
ಇದೆಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ನಾವು ಹೊರಟಿದ್ದು ಅಂತಾಲಯದಲ್ಲಿದ್ದಂತಹ ನಮ್ಮ ಬ್ಯೂಟಿಫುಲ್ ಸ್ಟೇಗೆ. So Antalya was very beautiful. ನಾವು ಹೋದ್ವಿ, ಊಟ ಮಾಡಿದ್ವಿ, ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಹಾಗೆಯೇ ನಾವು ಇದ್ದಂಥ ಹೋಟೆಲ್ ಸುತ್ತಮುತ್ತ ತುಂಬಾ ನಾಯ್ಸಿ ಆಗಿತ್ತು, ಬಟ್ ನಾವು ರೆಸ್ಟ್ ತೊಗೊಂಡ್ವಿ. ಸೊ ನಾವು ಅದಾದಮೇಲೆ ಊಟಕ್ಕೆ ಅಂತ ಹೋಗಿದ್ವಿ. ನಾನು ಕ್ಯಾಮ್ರಾ ತೊಗೊಂಡು ಹೋಗಿರಲಿಲ್ಲ because ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಹಾಗೆ ನಾನು ಕ್ಯಾಮ್ರಾ ರೂಮಲ್ಲೆಲ್ಲ ಯಾವುದೂ ಶೂಟ್ ಮಾಡಿಲ್ಲ, ಬಟ್ ನೆಕ್ಸ್ಟ್ ಟೈಮಿಂದ ವೀಡಿಯೋಸಲ್ಲಿ ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ನನ್ನ ವೀಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಇಷ್ಟ ಆಗಿದ್ದರೆ. See you next video. Until then take care, bye bye.